ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಮಂಡೇ ನೈಟಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮ್ಗೆ ಇವತ್ತು ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಾನು ನನ್ನ ಮಕ್ಕಳು ನಮ್ಮಮ್ಮ ಜೊತೆ ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀನಿ ದಿನದಲ್ಲಿ ಅಂತ ನಿಮ್ಗೆ ಗೊತ್ತಾಗುತ್ತೆ. ನೈಟ್ ಊಟಕ್ಕೆ ಸ್ವಲ್ಪ ಪಕೋಡ ಮತ್ತೆ ಬಜ್ಜಿ ಮಾಡ್ಕೊಳ್ಳೋಣ ಅಂತ ಲೈಟಾಗಿ ಮಾಡ್ಕೊಂಡ್ವಿ. ವೆದರು ಹಂಗೆ ಇದೆ ಅಲ್ವಾ, ಸೊ ಹಂಗಾಗಿ. ನನ್ನ ಮಗಳು ಏನ್ ಮಾಡ್ತಿದ್ದಾಳೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಚಾಕ್ಲೇಟ್ ಒಂದು ಇದ್ಬಿಟ್ರೆ ಇವಳಿಗೆ ಏನು ಬೇಡ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರೊತ್ತು ಚಾಕ್ಲೇಟ್ ಕೊಟ್ಬಿಟ್ರೆ ಆರಾಮಾಗಿ ತಿನ್ಕೊಂಡು ಕೂತಿರ್ತಾಳೆ. ಆಮೇಲೆ ನೈಟು ಸ್ವಲ್ಪ ತರಕಾರಿ ಸಾಂಬಾರು ಮತ್ತೆ ಬಜ್ಜಿ ಮಜ್ಜಿಗೆ ಜೊತೆ ಊಟ ಎಲ್ಲ ಫಿನಿಶ್ ಮಾಡಿದೆ. ಸೋಮವಾರದ ನೈಟು ಆಯ್ತು.
ಏನಮ್ಮ, ಯಾಕೆ ತೆಗಿಬಾರ್ದು ಫೋಟೋ ನಿಂಗೆ? ಹೇಳು, ಹಾಡು ಹೇಳು. ಹೇಳು, ಹಾಡು ಹೇಳು. ಅಲ್ಲಿ ನೋಡು, ಇಲ್ಲಿ ನೋಡು, ಹೇಳಮ್ಮ.
ನಿನ್ನೆ ಹಾಕು.
ಯಾವುದು?
ನೀನು.
ನೀನು ಹೇಳು, ನಿಂಗೆ ಬರುತ್ತಲ್ಲ.
ಹಾಕು.
ನೀನು ಹೇಳಮ್ಮ.
ಹಾಕು. ಹಾಕು.
ಹೇಳು, ಹೇಳಮ್ಮ. ಹ್ಞೂ, ಏನು? ಏನು ಶಾಂಪು?
ನೋಡಿ, ಈ ತರ ತೀಟೆಗಳ ಕೆಲಸ ಮಾಡು ಅಂದ್ರೆ ಚೆನ್ನಾಗ್ ಮಾಡ್ತಾಳೆ ನನ್ ಮಗಳು. ಆಮೇಲೆ ನಮ್ದು ಗಿಡದಲ್ಲಿ, ಸಾರಿ, ಮರದಲ್ಲಿ ಕರಿಬೇವಿನ ಸೊಪ್ಪು ಬಿಟ್ಟಿತ್ತು. ಫ್ರೆಶ್ ಆಗಿ ಕಿತ್ಕೊಂಡ್ ಬಂದಿದ್ವಿ. ನಾಟಿದು ಆಕ್ಚುಲಿ ಇದು. ಆಮೇಲೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಫ್ರೈಡ್ ರೈಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಫ್ರೈಡ್ ರೈಸ್ ಎಲ್ಲ ಮಾಡ್ಕೊಂಡ್ವಿ. ಫ್ರೈಡ್ ರೈಸ್ ಪುಡಿ ಉಪಯೋಗಿಸ್ತೀನಿ, ಮತ್ತೆ ಒಂದು ಸ್ವಲ್ಪ ಸಾಸು. ಚೆನ್ನಾಗಾಗಿತ್ತು ಫ್ರೈಡ್ ರೈಸ್. ಇದು ಅಂಗನವಾಡಿಲಿ ಕೊಡ್ತಾರಲ್ವಾ ರಾಗಿ ಹಸಿಟ್ಟು, ಅದರಿಂದ ದೋಸೆ ಮಾಡ್ತೀವಿ. ತುಂಬ ಚೆನ್ನಾಗಿ ಬರುತ್ತೆ. ದೋಸೆ ಜೊತೆ ಟೊಮೊಟೊ ಚಟ್ನಿ. ನನ್ನ ಮಗಳು ತಿನ್ನಲಿಲ್ಲ ಫ್ರೈಡ್ ರೈಸ್ನ, ಅದಕ್ಕೋಸ್ಕರ ಇದು ತುಪ್ಪದ ಜೊತೆ ಮಾಡಿದ್ದೆ, ಚೆನ್ನಾಗಾಗಿತ್ತು.
ಏನು ಕಳ್ತಾ ಇರೋದು ನೀನು ಇವಾಗ? ಹ್ಞೂ, ಏನಕ್ಕಮ್ಮ?
ಏನು ಕಾಣ್ತಾ ಇರೋದು ಹೇಳು. ಮಾತಾಡಲ್ವಾ? ಮಾತಾಡಮ್ಮ. ಏನದು? ಏನಮ್ಮ? ಯಾರ ಹತ್ರ? ಯಾರದು?
ಆಯ್ತಾ?
ದಿಯಾ. ನೀನು ಫುಲ್ ಹೆಸ್ರು ಹೇಳೋದಕ್ಕೆ, ಫುಲ್ ಹೆಸ್ರು ಹೇಳಮ್ಮ. ಹೇಳಮ್ಮ. ಹೋಗಮ್ಮ, ನೀನೇನು ಹೇಳಲ್ಲ. ಅದಕ್ಕೆ ಹಾಯ್ ಅಂತ ಹೇಳು. ಹೇಳು ಹಾಯ್ ಅನ್ನು, ಹಾಯ್ ಅನ್ನು. ಹೇಳಮ್ಮ. ತಿನ್ಸ್ಲಾ?
ಇದಾಕು.
ಯಾವುದು?
ಇದಾಕು.
ಅದಕ್ಕೆ ಹಾಯ್ ಎವ್ರಿ ಒನ್ ಅನ್ನು. ಹಾಯ್ ಎವ್ರಿ ಒನ್ ಅನ್ನು. ಹೇಳಮ್ಮ.
ಮತ್ತು.
ರಿಮೋಟು. ಇದು ಒಂದು ಮೊಬೈಲಲ್ಲಿ ನೋಡ್ತೀಯಲ್ಲ, ಹೇಳೋದನ್ನ ಮಾಡೋ ಕೆಲಸ ಅಲ್ವಾ ನಿಮಗೆ ಅಂತ. ಆಮೇಲೆ ಹೇಳ್ತೀಯಾ? ಸರಿ.
ಆಮೇಲೆ ಮಧ್ಯಾಹ್ನ ಸ್ವಲ್ಪ ಬದನೆಕಾಯಿ ಎಣ್ಗೊಜ್ಜು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಪ್ರಿಪೇರ್ ಮಾಡ್ಕೊಂಡೆ. ಆಕ್ಚುಲಿ ನಾನು ಫಸ್ಟ್ ಟೈಮ್ ಇದನ್ನ ಟ್ರೈ ಮಾಡಿದ್ದು. ನಮ್ಮ ಅತ್ತೆ ಮಾಡಿದ್ರು, ಅದು ತುಂಬಾ ಚೆನ್ನಾಗಾಗಿತ್ತು ಅಂತ ಅಂದ್ಬಿಟ್ಟು ಅವ್ರ ಹತ್ರ ರೆಸಿಪಿ ಕೇಳಿ ಮಾಡಿದ್ದು. ನಮ್ಮಮ್ಮ ಎಲ್ಲೋ ಅಪರೂಪ ಮಾಡೋದು, ಮಾಡ್ತಾರೆ. ಅಂದ್ರೆ ನನಗೆ ಬದ್ನೆಕಾಯಿ ಅಂದ್ರೆ ಆಗಲ್ಲ, ನನಗೆ ಅಲರ್ಜಿ ಆಗುತ್ತೆ. ಸೊ ಹಂಗಾಗಿ ನಮ್ಮ ಮನೇಲಿ ಮಾಡಲ್ಲ. ಸೊ ಈ ಸಲ ರೆಸಿಪಿ ಕೇಳ್ಕೊಂಡು ಮಾಡಿದೀನಿ, ಚೆನ್ನಾಗ್ ಬಂದಿತ್ತು. ಮಟನ್ ಸಾಂಬಾರ್ಗೆ ಏನು ಇಂಗ್ರೀಡಿಯೆಂಟ್ಸ್ ಹಾಕ್ತಿವಿ ಅದೇ ತರನೇ ಇದಕ್ಕೂ ಮಾಡೋದು. ಫಸ್ಟ್ ಟೈಮ್ ಮಾಡಿದೆ, ಟೇಸ್ಟ್ ತುಂಬಾ ಚೆನ್ನಾಗಾಗಿತ್ತು. ಎಣ್ಣೆ ಸ್ವಲ್ಪ ಜಾಸ್ತಿ ಬಳಸ್ಬೇಕು, ನಾನು ಎಣ್ಣೆ ಸ್ವಲ್ಪ ಕಮ್ಮಿ ಹಾಕಿದ್ದೆ. ಬಟ್ ಟೇಸ್ಟ್ ಅಂತೂ ಫಸ್ಟ್ ಟೈಮ್ ಮಾಡಿದ್ರು ತುಂಬಾ ಚೆನ್ನಾಗಿ ಬಂದಿತ್ತು, ನಂಗೆ ಇಷ್ಟ ಆಯ್ತು. ನಾನು ಜಾಸ್ತಿ ತಿನ್ನಕ್ ಹೋಗಿಲ್ಲ, ನಾನು ಗ್ರೇವಿ ತರ ತಿಂದೆ ಅಷ್ಟೇ.
ಹೇಳು, ಎಲ್ಲೋಗ್ತಾ ಇದೀವಿ ನಾವು? ಎಲ್ಲೋಗ್ತಾ ಇದೀವಿ?
ಆಚೆ.
ಏನಾಚೆ?
ಮೂರೇ ಆಚೆ.
ಹ್ಞೂ.
ಏನು?
ಎಲ್ಲಿಗೆ?
ಹೇಳು, ಮಾಡಕ್ ಕೆಲಸ ಅಲ್ವಾ ನಿಂಗೆ?
ಮಾಡಕ್ಕೆ.
ಆಮೇಲೆ?
ಮಾಡಕ್ಕೆ ನಿಂಗೆ.
ಏನು?
ಕೂಕೊಂಡಿದ್ದಾರಲ್ವ.
ಆಮೇಲೆ?
ಕೂಕೊಂಡಿದ್ದಾರಲ್ವ.
ಯಾರು ಹೇಳ್ಕೊಟ್ಟಿದ್ ನಿಂಗೆ?
ನೀನೇ.
ನಾನ್ ಹೇಳ್ಕೊಟ್ನಾ?
ಹ್ಞೂ.
ಮೊಬೈಲ್ ಅಲ್ಲಿ ತಾನೇ ನೋಡಿದ್ ನೀನು. ಎಲ್ರಿಗೂ ನಮಸ್ಕಾರ.
ಇನ್ನೂರು ನಷ್ಟ.
ನನ್ನ ಹೆಸರು?
ನನ್ನ ಹೆಸರು?
ಏನು?
ಮಮ್ಮಿ.
ಮಮ್ಮಿ ಅಲ್ಲ, ದಿಯಾ ಸಂದೀಪ್.
ದಿಯಾ ಸಂದೀಪ್.
ಆಮೇಲೆ ಅಷ್ಟೇನಾ? ಹೇಳು.
ಎಲ್ಲರಿಗೂ
ನಮಸ್ಕಾರ.
ನಮಸ್ಕಾರ.
ನನ್ನ ಹೆಸರು?
ನನ್ನ ಹೆಸರು?
ಹೇಳು.
ದಿಯಾ.
ದಿಯಾ ಸಂದೀಪ್.
ದಿಯಾ ಸಂದೀಪ್.
ಆಮೇಲೆ ನಾನು ತೀಟೆ.
ನಾನು ತೀಟೆ.
ಅಮ್ಮ.
ನಾನು ತೀಟೆ.
ಚಿನ್ನಿ, ಒಳಗಡೆ ಬಾ. ಬಾ, ಒಳಗಡೆ ಬಾ ಅಮ್ಮ. ಗೇಟ್ ಹಾಕ್ಬಿಟ್ಟು ಒಳಗಡೆ ಬಾ ಅಮ್ಮ. ಬಾ, ತೋರ್ಸಿ ಎಲ್ ಬಿದ್ದೆ? ಮೆತ್ತಗ್ ಬಾ. ಎಲ್ ಬಿದ್ದಮ್ಮ?
ಬಿದ್ದೆ.
ಹೆಂಗ್, ಏನಕ್ಕೆ ಬಿದ್ದೆ ನೀನು?
ನೋಡಿ ಗಾಯ.
ಬಾ ಇಲ್ಲಿ, ಆಯಿಂಟ್ಮೆಂಟ್ ಹಚ್ತೀನಿ ಬಾ.
ಆಮೇಲೆ.
ಯಾಮೇಲೆ? ಬಾ ಬಾ ಇಲ್ಲಿ. ಹತ್ತು ಹತ್ತು ಹತ್ತು. ಹಾಕೋ, ನಾನು ಹಾಕ್ಲಾ? ಹಾಕ್ಲಮ್ಮ?
ಹಾಕೊಂಡೆ ಬಿಡು.
ಬಾ ಇಲ್ಲಿ, ನಾನು ಹಾಕ್ತೀನಿ ಬಾ. ಬಾ ಅಮ್ಮ, ಹಾಕ್ತೀನಿ ನಾನು.
ಬೇಡ.
ಯಾಕೆ?
ಬೇಡ ನಂಗೆ.
ಏನಕ್ ಬೇಡ?
ನಮ್ಮ ಪಸಂತಿ ನಂಗೆ.
ಬೂವ ತಿನ್ನಲ್ವಾ?
ತಿಂತೀನಿ. ಗೊತ್ತಾಯ್ತದೆ.
ಆ ಕಡೆ
ಯಾಕೆ ತೆಗಿಬಾರ್ದು? ನಡಿ, ಹಾಸ್ಪಿಟ್ಲ್ ಕರ್ಕೊಂಡು ಹೋಯ್ತೀನಿ.
ಊಟ ತಿಂತೀನಿ, ಊಟ ತಿಂತೀನಿ.
ತಿನ್ಬಿಟ್ಟು ನಡಿ, ಕರ್ಕೊಂಡು ಹೋಯ್ತೀನಿ. ಅಲ್ಲಿ ಹಬ್ಬ ಆಗೈತಲ್ಲ, ತೋರಿಸ್ತೀನಿ ನಡಿ. ತಗೋ, ಇವಾಗ ಹಚ್ಕೋ, ಇದು ಹಚ್ಕೋ.
ಬೇಡ.
ಒಂಚೂರು ಹಚ್ಕೊಳಮ್ಮ.
ಅಮ್ಮ.
ಒಂಚೂರು, ಒಂಚೂರು ಹಚ್ಕೊಳಮ್ಮ.
ಬೇಡ ನಂಗೆ.
ಹಾಸ್ಪಿಟ್ಲಿಗೆ ಹೋಗೋಣ. ಹ್ಞೂ, ಸರಿ ಆಯ್ತು.
ನಂಗೆ ಬೇಡ.
ಒಂಚೂರು ಹಚ್ಕೊಳಮ್ಮ. ಹಾಸ್ಪಿಟ್ಲಿಗೆ ಹೋಗಕ್ ಮುಂಚೆ ಒಂಚೂರು ಹಚ್ಕೋಬೇಕು. ಏನೂ ಆಗಲ್ಲ, ತಗೋ ಅರ್ಶಿನ ತಗೊಳಮ್ಮ.
ಅಲ್ಲಿ ಬಟ್ಟಿಕ್ಕದು ಆಚೆಗಡೆ.
ಇದು ಆಚೆಗಡೆ ಬಟ್ಟಿಕ್ಕದ? ಕಾಲ್ಗೆ ಹಾಕೊಂಬೋದು, ಹಬ್ಬಗೆ ಹಾಕೋಬೋದು, ಏನಾಗಲ್ಲ. ಅದಕ್ಕೆ ಹಚ್ಕೊಂತ ಇಲ್ವಾ ನೀನು ಅರ್ಶಿನ? ಏನಕ್ ಬಿದ್ದೆ ನೀನು ಅಲ್ಲಿ ಆಚೆ ಹೋಗ್ಬಿಟ್ಟು? ಹಚ್ಕೊಳಮ್ಮ ಒಂಚೂರಾದ್ರೂನು.
ಖಾಲಿ ಆಗೈತೆ.
ಹೌದು, ಆಗೈತೆ. ಒಂಚೂರು ಅರ್ಶಿನ ಹಾಕೊಂಡ್ರೆ ಹೋಗುತ್ತೆ. ಮುಟ್ಟಕ್ಕೆ ಬಿಡ್ತಾ ಇಲ್ವಲ್ಲ ನೀನು. ಬ್ಯಾಂಡೇಜ್ ಹಾಕ್ಲ ಹೋಗ್ಲಿ? ನಡಿ ನಡಿ, ಹಾಕ್ಸ್ತೀನಿ ನಡಿ.
ನನ್ನ ಮಗಳು ಪೆಟ್ಟು ಮಾಡ್ಕೊಂಡಿದ್ಲಲ್ಲ, ಅದಕ್ಕೆ ಬ್ಯಾಂಡೇಜ್ ತಗೊಬರೋಣ ಅಂದ್ಬಿಟ್ಟು ಗಾಡಿ ಇಳಿಸ್ತಾ ಇದ್ದೀನಿ. ಸ್ವಲ್ಪ ನಮ್ದು ಕಾಂಪೌಂಡ್ ಸ್ವಲ್ಪ ಹೈಟಲ್ಲಿದೆ, ಇಳ್ಸಕ್ ಕಷ್ಟ. ನಮ್ಮ ಅಪ್ಪ ಸೈಡಿಗೆ ತಳ್ಬಿಟ್ಟಿರ್ತಾರೆ ಅದನ್ನ, ಗಾಡಿನ. ಯಾರೂ ಇರ್ಲಿಲ್ಲ ಇಳ್ಸೋದಿಕ್ಕೆ, ಅದಕ್ಕೆ ಏನೋ ಒಂದು ಟ್ರೈ ಮಾಡ್ತಾ ಇದ್ದೀನಿ ಇಳ್ಸೋದಿಕ್ಕೆ. ನೋಡ್ಬೇಕು. ಸ್ವಲ್ಪ ನನಗೂ ಆಪರೇಷನ್ ಆಗಿದೆ ಅಲ್ವಾ, ಇಳ್ಸೋದ್ ಕಷ್ಟ ಆಗುತ್ತೆ. ನನ್ ಗಾಡಿ ಇಳಿಸ್ಬೇಕು ಅಂತಂದ್ರೆ ಒಂದ್ ದೊಡ್ಡ ಸರ್ಕಸ್ ಅಂತಾನೆ ಹೇಳ್ಬೋದು. ನನ್ ಕೈಲಿ ಆಗ್ತಾ ಇಲ್ಲ ಆಕ್ಚುಲಿ. ಆಮೇಲೆ ನಮ್ಮ ಅಂಕಲ್ ಬಂದು ಇಳಿಸ್ಕೊಟ್ರು.
ತಾತ ಎಲ್ಲೈತೆ?
ಎಲ್ಲೈತೆ ಅಂದ್ರೆ?
ಎಲ್ಲೈತೆ?
ನೋಡಿಲ್ಲಿ.
ಹಲೋ, ಏನ್ ಮಾಡ್ತಾ ಇದೀಯಾ?
ಏನು? ಹೌದಾ? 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 ಎಲ್ಲಿ ಹೋಗ್ತಾ ಇದೀವಿ ನಾವು?
ತಾತ ಕರ್ಕೊಳ್ಳೆ.
ಎಲ್ಲಿ ಹೋಗ್ತಾ ಇದೀವಿ?
ತಾತ ಕರ್ಕೊಳ್ಳಕ್ಕೆ.
ಎಲ್ಲಿಂದ?
ಊರಿಂದ.
ಊರಿಂದ.
ಏನ?
ಯಾರಿಗೂ ಕೊಡಲ್ಲ.
ಏನ್ಮ?
ಇದು
ಏನ್ಮ?
ಕೊಡ್ತೀನಿ.
ಹಾ?
ಹೋಯ್ತು ಹೋಯ್ತು ಮಮ್ಮಿ.
ಓನ್ಮ?
ಇದೇನಿದು?
ಎಲ್ಲಿ ಕೂತ್ಕೊಂತೀಯ? ಏನ್ ತಿನ್ನಕ್ ಬಂದಿರೋದು ನಾವು? ಏನ್ ತಿನ್ನಕ್ ಬಂದಿರೋದು? ಊಟ. ಊಟ ಮನೇಲೇ ಐತೆ. ಇವಾಗ ಇಲ್ಲೇನ್ ತಿನ್ನಕ್ ಬಂದಿದೀವಿ? ಲೀಚಿ. ಇವಾಗ ನಿಂಗೆ ಹಬ್ಬ ಆಗಿದೆಯಲ್ಲ, ಬ್ಯಾಂಡೇಜ್ ಹಾಕ್ಲಾ? ಹಾ? ಯಾಕೆ ಹಾಕ್ಸ್ಕೊಡಲ್ಲ? ಪ್ಲೀಸ್ ಹಾಕ್ಸ್ಕೊಡಲ್ಲ. ಬ್ಯಾಂಡೇಜೇ ಹಾಕ್ಸ್ಕೊಡಲ್ಲ ಅಂತ ಇದ್ದಾಳೆ ಇವಳು. ಮುಟ್ಟಕ್ಕೂ ಬಿಡ್ತಿಲ್ಲ ಗಾಯನ. ತೋರ್ಸು ಗಾಯ, ತೋರ್ಸು. ಯಾಕೆ ತೋರ್ಸಲ್ಲ? ತೋರ್ಸು. ಏನಮ್ಮ? ನಾನ್ ತಿನ್ಬೇಕಾ? ಹಂಗ ಇದ್ ಮಾಡ್ಬಾರ್ದು. ನೀನ್ ಆರೆಂಜ್ ಜ್ಯೂಸು ರೆಡಿ ಆಗ್ತಾ ಆಯ್ತು ಈಗ. ಆರೆಂಜ್ ಜ್ಯೂಸ್ ಕುಡ್ದು ಮನೆಗೆ ಹೋಗ್ಬಿಡೋಣ. ಹೇಳು ಹೆಂಗಿದೆ ಅಂತ. ಬ್ಯಾಂಡೇಜ್ ಹಾಕ್ಸ್ಕೋ, ಅದಕ್ಕೆ ಕೊಡ್ತೀನಿ.
ಬ್ಯಾಂಡೇಜ್ ಬೇಡ.
ಯಾಕೆ ಬೇಡ? ಇವಾಗ ಬ್ಯಾಂಡೇಜ್ ತರಕ್ಕೆ ಅಂತ ಹೋಗಿ ನೋಡಿ, ಇಷ್ಟೆಲ್ಲ ಟ್ಯಾಕ್ಸ್ ಹಾಕೊಂಡ್ ಕರ್ಕೊಂಡ್ ಬಂದಿದ್ಯಾ ನನ್ನ. 5 ರೂಪಾಯಿ ಬ್ಯಾಂಡೇಜ್ಗೆ ಇಷ್ಟೆಲ್ಲ ಟ್ಯಾಕ್ಸ್ ಹಾಕಿದ್ಯಾ ನಂಗೆ. ನಡಿ, ಬ್ಯಾಂಡೇಜ್ ಹಾಕೋ ಬಾ ಫಸ್ಟ್. ಹಾಕೊಳಮ್ಮ.
ಬೇಡ.
ಇದು ಪ್ಯೂರ್ ಇರ್ತದೆ, ಜೀರಿಗೆ ಮಿಕ್ಸಿಂಗ್ ಇರಲ್ಲ.
ಅಂಗಡಿಗಿಂತ ರೇಟ್ ಜಾಸ್ತಿ.
ಅಕ್ಕ, ಅಂಗಡಿಗಿಂತ ರೇಟ್ ಕಮ್ಮಿ. ಅಂಗಡಿನಲ್ಲಿ 70 ರೂಪಾಯಿ 100 ಗ್ರಾಮ್, ನಮ್ಮ ಹತ್ರ 50 ರೂಪಾಯಿ ಹೋಲ್ಸೇಲ್ ರೇಟ್. ಎಲ್ಲ ಐಟಮು ಅಷ್ಟೇನೆ. ಅಮ್ಮ, ನೀನೇ ಕೊಡಮ್ಮ. ಹೌದಾ? ಅಷ್ಟೇ. ಯಾವ ಊರು ಕೊಟ್ಟಾರೋ ಅವ್ರು ಹೇಳ್ತೀವಿ, ಇವ್ರೇನ್ ಹೇಳಲ್ಲ ಅಲ್ವಾ? ನಮ್ಮ ಅಕ್ಕನ ಮಗಳು ಇಷ್ಟಿದ್ಲಕ್ಕ ಇಷ್ಟೇ, ಅವರಪ್ಪ ಹೆಣ್ಮಗು ಆಗೋಯ್ತು ಅಂತ ಬಿಟ್ಟೋಗ್ಬಿಟ್ಟ. ಸರಿ ಅಂದ್ಬಿಟ್ಟು ನಾನು 8ನೇ ಕ್ಲಾಸ್ ಹುಡುಗ ಅವಾಗ. ಆ ಹುಡುಗಿ 1ನೇ ಕ್ಲಾಸ್ ಓದೋವರ್ಗು ಸಾಕೊಂಡು ಎಲ್ಲ ಸ್ಕೂಲ್ಗೆಲ್ಲ ಹಾಕಿದ್ರೆ ಅವರಪ್ಪ ಬಂದ್ರೆ ನೆಟ್ಗೆ ಹೊಟ್ಟೆ ಹೋದ್. ನನ್ಗೆ ಹೇಳಲ್ಲ ಇಲ್ಲ ಕೇಳಲ್ಲ, ಕಾಲೇಜ್ ಹೋಗಿ ಬರೋಷ್ಟು. ದಿಯಾನ ಇಯನ ದಿಯಾ.
ಬಾರೆ ಏ ಚಿನ್ನಿ ಬಾ.
ಸೊ ನೋಡ್ಕೊಂಬಂದ್ರಿ ಅಲ್ವಾ ನನ್ನ ಡೈಲಿ ವ್ಲಾಗ್ ಹೇಗಿರುತ್ತೆ, ನನ್ನ ದಿನಚರಿ ಹೇಗಿರುತ್ತೆ ನನ್ನ ಮಕ್ಳ ಜೊತೆ ಅಂತ. ಹೋಪ್ ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಸುಮಾರು ಜನ ನನಗೆ ವಾಯ್ಸ್ ಓವರ್ ಕೊಡಬೇಡಿ, ಹಂಗೆ ರಾ ಆಗೇ ಇರ್ಲಿ ಅಂತ ಹೇಳ್ತಾ ಇದ್ರಲ್ವಾ, ಸೊ ಹಂಗಾಗಿ ಟ್ರೈ ಮಾಡಿದೀನಿ. Thank you, thank you so much for watching.